ಕೊಹ್ಲಿ ಕಾಕ, ಮುಂದುವರೆದ ಕೊಹ್ಲಿ ಕಾಕನ ಪಾಕಿಸ್ತಾನ ವಿರುದ್ಧ ದಂಡಯಾತ್ರೆ. ಸೊ 2012, 2014, 2016, 2017, 2019, 2023, 2022, 2025 ಎಲ್ಲೆಲ್ಲಿ ICC events ನಡೆದಿದಾವೋ ಆ ಎಲ್ಲೆಲ್ಲಿ ICC events ಒಳಗಡೆ ICC Champions Trophy, ICC T20 World Cup, ICC 50 over World Cup ಒಳಗಡೆ ಪಾಕಿಸ್ತಾನದ ವಿರುದ್ಧ ಪ್ರತಿ ಪಂದ್ಯದಲ್ಲೂ ಸಹ ತನ್ನ ದಾಖಲೆಯನ್ನು ವಿಸ್ತರಿಸ್ತಾ ಹೋಗಿರ್ತಕ್ಕಂಥ ಒಬ್ಬ ಭಾರತೀಯ ಆಟಗಾರ ಯಾರಾದರೂ ಇದ್ದಾರೆ ಅಂದರೆ ಪ್ರಸ್ತುತ ಅದು ನಮ್ಮ ವಿರಾಟ್ ಕೊಹ್ಲಿ ಮಾತ್ರ. ಸೊ ಮುಂದುವರೆದ ದೆಹಲಿ ದಬಾಂಗ್ನ ದಂಡಯಾತ್ರೆ ಪಾಕಿಗಳ ವಿರುದ್ಧ. ಸೊ ಪಾಕಿಸ್ತಾನ ವಿರುದ್ಧ ಸಚಿನ್ ತೆಂಡೂಲ್ಕರ್ 2003 ವರ್ಲ್ಡ್ ಕಪ್ಪಲ್ಲಿ ಶೋಯಬ್ ಅಖ್ತರ್ ಸಿಕ್ಸ್ ಯಾವ ರೀತಿ ಹೊಡೆದ್ರು, ಶೋಯಬ್ ಅಖ್ತರ್ಗೆ ಯಾವ ರೀತಿ ಅವರು ರಿವೆಂಜ್ ತೀರ್ಸ್ಕೊಂಡ್ರು, ಅದೇ ರೀತಿಯಾಗಿ ಸೊ ಪ್ರತಿ ಪಂದ್ಯದಲ್ಲೂ, ಸರಿನಾ, ನಮ್ಮ ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನದ ವಿರುದ್ಧ ತನ್ನ ಒಂದು ದಂಡಯಾತ್ರೆಯನ್ನ, ತನ್ನ ಒಂದು ಫಾರ್ಮ್ ಅನ್ನ ಮುಂದುವರ್ಸ್ಕೊಂತ ಹೋಗಿದ್ದಾರೆ. ಸತತ 16 ತಿಂಗಳಿನಿಂದ ಏಕದಿನ ಪಂದ್ಯದಲ್ಲಿ ಶತಕವನ್ನು ಬಾರಿಸಲು ವಿಫಲರಾಗಿರ್ತಕ್ಕಂಥ ಕೊಹ್ಲಿ ಅವರು ಸಡನ್ಲಿ ಮೈ ಮೇಲೆ ದೇವ್ರು ಬಂದಂಗೆ ಸಡನ್ಲಿ ಪಾಕಿಸ್ತಾನದ ವಿರುದ್ಧ ಫಾರ್ಮ್ ಬಂದು ಸೆಂಚುರಿ ಬಾರಿಸಿದ್ದಾರೆ. ಇವರು ಸೆಂಚುರಿನ ತಪ್ಪಿಸ್ಬೇಕಂತ ಶಾಹೀನ್ ಅಫ್ರಿದಿ, ಹಾರ್ದಿಕ್ ಪಾಂಡ್ಯ, ನಮ್ಮ ದೇಶದಾಗಿರ್ತಕ್ಕಂಥ ಹಾರ್ದಿಕ್ ಪಾಂಡ್ಯ ಅವರು ಸೊ ಎಷ್ಟೇ ಪ್ರಯತ್ನಿಸಿದ್ರು, ಸರಿನಾ, ದೈವ ಬಲ ವಿರಾಟ್ ಕೊಹ್ಲಿ ಕಡೆಗೆ ಇದ್ದಿದ್ರಿಂದ ಇವರು 83ನೇ ಅಂತಾರಾಷ್ಟ್ರೀಯ ಶತಕನ ಹೊಡೆದ್ರು. ಸೊ ಇವ್ರನ್ನ 2017ರಲ್ಲಿ ಇವ್ರ ನಾಯಕತ್ವದಲ್ಲಿ ನಮ್ಮ ICC champions trophy ಗೆಲ್ಲಬೇಕಾಗಿತ್ತು. ಅನಿಲ್ ಕುಂಬ್ಳೆ ಅವರ ಒಂದು ಜೊತೆಗಿನ ಮುಸುಕಿನ ಗುದ್ದಾಟದಿಂದ ಅನಿಲ್ ಕುಂಬ್ಳೆ ಅವರು ಟಾಸ್ ಗೆದ್ದು ಬ್ಯಾಟಿಂಗ್ ತಗೋಬೇಕು ಅಂತಂದ್ರು ಇವರ ಒಂದು ಅವರ ವಿರುದ್ಧದ ಒಂದು ಮುಸುಕಿನ ಗುದ್ದಾಟದಿಂದ ಇವರು ಆಪೋಸಿಟ್ ಆಗಿ ಟಾಸ್ ಗೆದ್ರು ಫೀಲ್ಡಿಂಗ್ ಆಯ್ಕೆ ಮಾಡ್ಕೊಂಡು, ಸೊ ತನ್ನ ಒಂದು ತಪ್ಪು ನಿರ್ಧಾರದಿಂದ 2017ರಲ್ಲಿ ICC champions trophy ಗೆಲ್ಲಬೇಕಾಗಿರ್ತಕ್ಕಂಥ ನಮ್ಮ ತಂಡ ಇದುವರೆಗೂ ICC champions trophy ಗೆಲ್ಲಕ್ಕಾಗಿಲ್ಲ. 2017 ಆದಮೇಲೆ 2019ರ ICC events ಗೆಲ್ಲಕ್ಕಾಗಲಿಲ್ಲ, 23 ಇವೆಂಟ್ಸ್ ಗೆಲ್ಲಕ್ಕಾಗಲಿಲ್ಲ, 22ರಲ್ಲಿ ಇವೆಂಟ್ಸಲ್ಲಿ T20 events ಗೆಲ್ಲಕ್ಕಾಗಲಿಲ್ಲ, 21 T20 World Cup events ಗೆಲ್ಲಕ್ಕಾಗಲಿಲ್ಲ. ಕೊನೆಯದಾಗಿ 2025 ಜೂನ್ 29ರಲ್ಲಿ ಇವರ ಒಂದು ಫೈನಲ್ನಲ್ಲಿ ಅರ್ಧ ಶತಕ ಬಾರಿಸೋದ್ರ ಮುಖಾಂತರ ಸೌತ್ ಆಫ್ರಿಕಾ ವಿರುದ್ಧ ಒಂದು ಎರಡು ನಮ್ಮ ICC Champions T20 World ಕಪ್ನ ಗೆದ್ರು.
ಅದೇ ರೀತಿಯಾಗಿ ಈಗ ಒಂದು ಒಂದು ಸುವರ್ಣಾವಕಾಶ ನಮ್ಮ ದೇಶದ ಮುಂದಿದೆ, ICC champions ಟ್ರೋಫಿಯನ್ನ ಮತ್ತೆ 2013ರ ನಂತರ ಮುಡಿಗೇರಿಸ್ಕೊಳ್ಳೋಕ್ಕೆ. ಅದಕ್ಕೆ ನಮ್ಮ ವಿರಾಟ್ ಕೊಹ್ಲಿ ಅವರ ಪರಿಶ್ರಮ, ಅವರ ಒಂದು ಫಾರ್ಮ್ ತುಂಬ ಇಂಪಾರ್ಟೆಂಟು. ಇನ್ನು ಮುಂದೆ ಬರ್ತಕ್ಕಂಥ ಸೊ ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯ ಚೆನ್ನಾಗಿ ಆಡಿ, ಅದೇ ರೀತಿಯಾಗಿ ಫೈನಲ್, ಸೆಮಿಫೈನಲ್ಲು ಮತ್ತು ಫೈನಲ್ ಪಂದ್ಯ ಚೆನ್ನಾಗಿ ಆಡಿ ನಮ್ಮ ದೇಶಕ್ಕೆ ಸೊ ICC champions trophy ಗೆಲ್ಸ್ಕೊಡ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.